ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಕನ್ನಡ ವರ್ಣಮಾಲೆ ಮತ್ತು ಅದರ ವರ್ಗೀಕರಣದ ಬಗ್ಗೆ ತಿಳ್ಕೊಳ್ಳೋಣ. ಕನ್ನಡ ವರ್ಣಮಾಲೆಯಲ್ಲಿ ಆ ಇಂದ ಳ ವರೆಗಿನ ನಲವತ್ತೊಂಬತ್ತು ಅಕ್ಷರಗಳು ಏನಿದಾವೆ ಅವನ್ನ ವರ್ಣಮಾಲಾಕ್ಷರಗಳು ಎಂದು ಕರೆಯುತ್ತೇವೆ. ಅದು ಯಾವ್ಯಾವು ಅಂತ ನೋಡಿ. ಆ ಇಂದ ಳವರೆಗೆ ವರ್ಣಮಾಲೆಯನ್ನು ಬರೆಯೋದು ನಿಮ್ಮೆಲ್ರಿಗೂ ಈಗ ಆಲ್ರೆಡಿ ಗೊತ್ತಿದೆ. ಈ ವರ್ಣಮಾಲೆಯನ್ನು ನಾವು ವಿಧ ವಿಧವಾಗಿ ವಿಂಗಡಿಸ್ತಾ ಹೋಗ್ತೀವಿ. ಅದು ಯಾವ್ಯಾವ ರೀತಿ ಅಂತ ನೋಡ್ತಾ ಹೋಗೋಣ. ನೋಡಿ, ಈ ವರ್ಣಮಾಲೆಯನ್ನು ನಾವು ಮೂರು ಭಾಗಗಳಾಗಿ ವಿಂಗಡಿಸ್ತೀವಿ. ಮೊದಲನೇದಾಗಿ ಸ್ವರಗಳು, ವ್ಯಂಜನಗಳು, ಯೋಗವಾಹಕಗಳು ಅಂತ. ಸ್ವರಗಳು ಒಟ್ಟು ಹದಿಮೂರು, ವ್ಯಂಜನಗಳು ಒಟ್ಟು ಮೂವತ್ನಾಲ್ಕು, ಯೋಗವಾಹಗಳು ಒಟ್ಟು ಎರಡು. ಈ ಸ್ವರಗಳನ್ನು ಎರಡು ವಿಧವಾಗಿ ವಿಂಗಡಿಸ್ತೀವಿ. ಒಂದು ಹ್ರಸ್ವ ಸ್ವರ, ಮತ್ತೊಂದು ದೀರ್ಘಸ್ವರ. ವ್ಯಂಜನಗಳನ್ನು ಎರಡು ವಿಧವಾಗಿ ವಿಂಗಡಿಸ್ತೀವಿ, ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು ಅಂತ. ಈ ಯೋಗವಾಹಗಳನ್ನು ಎರಡು ವಿಧವಾಗಿ ವಿಂಗಡಿಸ್ತೀವಿ, ಅನುಸ್ವಾರ ಮತ್ತು ವಿಸರ್ಗ. ಇದು ಸ್ವರಗಳು ಎರಡು ವಿಧ, ವ್ಯಂಜನಗಳಲ್ಲಿ ಎರಡು ವಿಧ. ಈ ವರ್ಗೀಯ ವ್ಯಂಜನವನ್ನು ಮತ್ತೆ ಮೂರು ಭಾಗಗಳಾಗಿ ನಾವು ವಿಭಾಗಿಸ್ತೀವಿ, ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕ. ಈಗ ಈ ವರ್ಣಮಾಲೆಯ ವಿಭಜನೆ ಮಾಡಿದೀವಲ್ಲ, ಇದ್ರ ಬಗ್ಗೆ ನಾವು ವಿವರಣೆಯಾಗಿ ತಿಳ್ಕೊಳ್ತಾ ಹೋಗೋಣ. ಸ್ವರಗಳು ಎಂದರೇನು? ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅ ದಿಂದ ಔವರೆಗಿನ ಹದಿಮೂರು ಅಕ್ಷರಗಳನ್ನು ಸ್ವರಗಳು ಎಂದು ಕರೆಯುತ್ತಾರೆ. ನೋಡಿ, ಇಲ್ಲಿ ಅ ದಿಂದ ಔವರೆಗೆ ಹದಿಮೂರು ಅಕ್ಷರಗಳನ್ನು ಸ್ವರಗಳು ಅಂತ ಕರಿತೀವಿ. ಇವೆರಡಕ್ಕೂ ಬೇರೆ ಹೆಸರಿದೆ, ಅದನ್ನು ಮುಂದೆ ತಿಳ್ಕೊಳ್ಳೋಣ. ಸ್ವರಗಳಲ್ಲಿ ಎರಡು ಪ್ರಕಾರ, ಒಂದು ಹ್ರಸ್ವ ಸ್ವರ, ಮತ್ತೊಂದು ದೀರ್ಘಸ್ವರ. ಹ್ರಸ್ವ ಸ್ವರ ಎಂದರೇನು? ಒಂದು ಮಾತ್ರ ಕಾಲಾವಧಿಯಲ್ಲಿ ಉಚ್ಚರಿಸಲ್ಪಡುವಂಥ ಅಕ್ಷರಗಳಿಗೆ ಹ್ರಸ್ವ ಸ್ವರ ಎನ್ನುವರು. ಅ, ಇ, ಉ, ರು, ಎ, ಓ ಇವೆಲ್ಲವೂ ಹ್ರಸ್ವ ಸ್ವರಗಳು. ದೀರ್ಘ ಸ್ವರ ಎಂದರೇನು? ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವಂಥ ಅಕ್ಷರಗಳಿಗೆ ದೀರ್ಘ ಸ್ವರ ಎಂದು ಕರೆಯುತ್ತೇವೆ. ಆ, ಇ, ಉ, ಎ, I, O, ಔ. ಮಾತ್ರೆ ಎಂದರೇನು? ನೋಡಿ, ಇಲ್ಲಿ ಮಾತ್ರಾ ಕಾಲ ಅಂತ ಹೇಳ್ತಿದ್ದೀವಲ್ವಾ, ಮಾತ್ರೆ ಎಂದರೇನು? ಒಂದು ಅಕ್ಷರವನ್ನ ಉಚ್ಚರಿಸಲ್ಪಡುವುದಕ್ಕೆ ತೆಗೆದುಕೊಳ್ಳುವಂಥ ಸಮಯ, ಒಂದು ಅಕ್ಷರವನ್ನು ನಾವು ಉಚ್ಚರಿಸುವುದಕ್ಕೆ ತೆಗೆದುಕೊಳ್ಳುವಂಥ ಸಮಯವನ್ನು ನಿರ್ಧರಿಸುವುದಕ್ಕೆ ಮಾತ್ರೆ ಅಂತ ಕರೀತಾರೆ. ಇದಿಷ್ಟು ಸ್ವರಗಳು. ವ್ಯಂಜನಗಳು ಎಂದರೇನು? ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಮೂವತ್ನಾಲ್ಕು ಅಕ್ಷರಗಳನ್ನು ವ್ಯಂಜನಗಳು ಎಂದು ಕರೆಯುತ್ತಾರೆ. ನೋಡಿ, ಇದು ಸ್ವರಗಳಿಗೆ ಸ್ವತಂತ್ರವಾದ ಉಚ್ಚಾರಣೆ ಇಲ್ಲ, ಸ್ವರಗಳ ಸಹಾಯದಿಂದ ನಾವು ಇದನ್ನ ಉಚ್ಚರಿಸ್ತೀವಿ. ಈ ವ್ಯಂಜನಗಳು ಕ ಇಂದ ಳವರೆಗೆ ಇರುವಂಥ ಅಕ್ಷರಗಳೇನಿದೆ, ಈ ಮೂವತ್ನಾಲ್ಕು ಅಕ್ಷರಗಳನ್ನ ವ್ಯಂಜನಗಳು ಅಂತ ಕರಿತೀವಿ. ವ್ಯಂಜನಗಳಲ್ಲಿ ಎರಡು ಪ್ರಕಾರ, ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನಗಳು ಎಂದರೇನು? ಕ ದಿಂದ ಮ ವರೆಗಿನ ಇಪ್ಪತ್ತೈದು ಅಕ್ಷರಗಳನ್ನ ವರ್ಗೀಯ ವ್ಯಂಜನಗಳು ಎಂದು ಕರೆಯುತ್ತೇವೆ. ಅವುಗಳನ್ನು ವರ್ಗಗಳನ್ನಾಗಿ ಮಾಡಿ ಉಚ್ಚರಿಸುತ್ತೇವೆ. ವರ್ಗೀಯ ವ್ಯಂಜನಗಳಲ್ಲಿ ಮೂರು ವಿಧಗಳು: ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಅಲ್ಪಪ್ರಾಣ ಎಂದರೇನು? ವರ್ಗದ ಒಂದು ಮತ್ತು ಮೂರನೇ ಸಾಲಿನಲ್ಲಿ ಬರುವ ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ಹತ್ತು ಅಕ್ಷರಗಳಿಗೆ ಅಲ್ಪಪ್ರಾಣ ಎನ್ನುವರು. ಕ, ಚ, ಟ, ತ, ಪ, ಗ, ಜ, ಡ, ದ, ಬ. ಅರ್ಧ ಏನಕ್ಕೆ ಬರ್ದಿದೀವಿ ಅಂದರೆ ಸ್ವರಗಳ ಸಹಾಯದಿಂದ ಉಚ್ಚರಿಸ್ಬೇಕಲ್ವ ಇವನ್ನ. ಗ ಪ್ಲಸ್ ಅ is equal to ಗ. ಈ ವ್ಯಂಜನಗಳಿಗೆ ಸ್ವರಗಳು ಸೇರಿದಾಗ ಮಾತ್ರ ಇದು ಸಂಪೂರ್ಣವಾಗಿ ವ್ಯಂಜನ ಆಗುತ್ತೆ. ಇವನ್ನ ಸ್ವರಗಳ ಸಹಾಯ ಇಲ್ದಲೆ ಉಚ್ಚರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಮಹಾಪ್ರಾಣ ಎಂದರೇನು? ವರ್ಗದ ಎರಡು ಮತ್ತು ನಾಲ್ಕನೇ ಸಾಲಿನಲ್ಲಿ ಬರುವ ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವಂಥ ಹತ್ತು ಅಕ್ಷರಗಳಿಗೆ ಮಹಾಪ್ರಾಣ ಅಂತ ಕರೀತಾರೆ. ಖ, ಛ, ಠ, ಥ, ಫ, ಘ, ಝ, ಢ, ಧ, ಭ. ನೋಡಿ, ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವಂಥ ಅಕ್ಷರಗಳು. ಅನುನಾಸಿಕ ಅಂದರೆ ವರ್ಗದ ಕೊನೆಯಲ್ಲಿ ಬರುವ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಐದು ಅಕ್ಷರಗಳನ್ನು ಅನುನಾಸಿಕ ಎಂದು ಕರೆಯುತ್ತೇವೆ. ನ್ಯ, ನ್ಯ, ಣ, ನ, ಮ. ಈ ಐದು ಅಕ್ಷರಗಳನ್ನು ಮೂಗಿನ ಸಹಾಯದಿಂದ ಉಚ್ಚರಿಸ್ತೀವಿ, ಹಾಗಾಗಿ ಇವನ್ನ ಅನುನಾಸಿಕ ಅಂತ ಕರಿತೀವಿ. ಮುಂದೆ ಅವರ್ಗೀಯ ವ್ಯಂಜನಗಳು ವರ್ಗಗಳನ್ನಾಗಿ ಮಾಡದೆ ಉಚ್ಚರಿಸಲ್ಪಡುವಂಥ ಯ ದಿಂದ ಳವರೆಗಿನ ಒಂಬತ್ತು ಅಕ್ಷರಗಳನ್ನು ಅವರ್ಗೀಯ ವ್ಯಂಜನ ಎಂದು ಕರೆಯುತ್ತಾರೆ. ಯ, ರ, ಲ, ವ, ಶ, ಶ, ಸ, ಹ, ಳ. ಈ ಒಂಬತ್ತು ಅಕ್ಷರಗಳನ್ನು ಗುಂಪಾಗಿ ಮಾಡಲು ಆಗದೇ ಇರುವಂಥ ಅಕ್ಷರಗಳನ್ನು ಅವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ಯೋಗವಾಹಗಳು. ಯೋಗ ಎಂದರೆ ಸಂಬಂಧ, ವಾಹ ಎಂದರೆ ಹೊಂದು. ಸ್ವರ ಮತ್ತು ವ್ಯಂಜನಗಳ ಜೊತೆ ಬರುವಂತಹ ಅನುಸ್ವಾರ ಮತ್ತು ವಿಸರ್ಗಗಳಿಗೆ ಯೋಗವಾಹಗಳು ಎಂದು ಕರೆಯುತ್ತಾರೆ. ಅನುಸ್ವಾರ ಅಂದರೆ ಅಂ ಒಂದು ಸೊನ್ನೆ, ವಿಸರ್ಗ ಎಂದರೆ ಅಹ ಎರಡು ಸೊನ್ನೆ. ಈ ರೀತಿನಲ್ಲಿ ಬರುವಂತಹ ಅಕ್ಷರಗಳಿಗೆ ಯೋಗವಾಹಗಳು ಅಂತ ಕರಿತೀವಿ. ಇದಿಷ್ಟು ಕನ್ನಡ ವರ್ಣಮಾಲೆ ಮತ್ತು ಅದರ ವಿಭಜನೆಯ ಬಗ್ಗೆ ತಿಳ್ಕೊಂಡಿದ್ದೀವಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.